ಇದಾಗ ಗೋಪಿ, ಒಬ್ಬನೇ ಬಂದಿದೆಯಾ? ಅವ್ವ ಬಂದಿಲ್ವಾ?
ಅವ್ವ ಬರ್ತಾವಳೆ ಕಣಕ್ಕ, ನೀನು ಹೋಗಿರು, ಬರ್ತೀನಿ ಅಂತಿತ್ತು.
ಸರಿ ಸರಿ. ಶ್ರೀ ಚಾಮುಂಡೇಶ್ವರಿ ಅಮ್ಮ, ಶ್ರೀ chamundeshwari ಸಿಂಹವಾಹಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ.
ಇದಕ್ಕೆ ಮೇರಣಿ, ಆಷಾಢಕ್ಕೆ ನಿಮ್ಮ ತವ್ರಿಗೆ ಹೋಗ್ನಿಲ್ವಾ?
ಇಲ್ಲ ಕಣಕ್ಕ, ನನ್ನ ತವ್ರ ಮನೇಲಿ ಯಾರಿದ್ದಾರೆ ಅಂತ ಹೋಗ್ಲಿ? ನಮ್ಮ ಅವ್ವಿಲ್ಲ, ಅಪ್ಪಿಲ್ಲ, ಇನ್ನು ಇಲ್ಲಿ ನಮ್ಮ ಅತ್ತೆಲ್ಲ ಮಾವಿಲ್ಲ. ಅದಕ್ಕೆ ನನ್ನ ಗಂಡ ಅಂದ, ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇರು ಅಂದ. ಅದಕ್ಕೆ ಕಣಕ್ಕ.
ಓಹೋ, ಹಂಗ, ಸರಿ ಇರ್ತು ಬಿಡು, ಹೋಗ್ಲಿ. ಓಹೋ ಹೋ ಹೋ, ಏನು ಒಂಜ ರಾಣಿ ಇಬ್ರು ಮಾತಾಡ್ತಾ ನಿಂತ್ಬಿಟ್ಟಿದ್ದೀರೇ? ಆಯ್ತಾ ವಾಕಿಂಗ? ಬನ್ನಿ ಮರೇ. ಏನಿಲ್ಲ, ವಾಕಿಂಗು ಆಯ್ತೈತೆ. ಇಲ್ಲಿ ರಾಣಿ ಅಪರೂಪ ಸಿಕ್ಕಿದ್ಲಲ್ಲ, ಅದಕ್ಕೆ ಮಾತಾಡ್ಕೊಂಡು ನಿಂತ್ಕೊಂಡು ಕಣ ಅಮ್ಮನರೇ. ಅಂದಂಗೆ ನೀವು ನಾಳೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋದರಿಯಾ? ಹ್ಞೂ, ಹೋಗಬೇಕು ಅಂದ್ಕೊಂಡಿದ್ದೀನಿ. ಆದರೆ ಹೋದ ವಾರ ಆಯ್ತಲ್ಲ ಅವ್ಯವಸ್ಥೆ, ಅದನ್ನೆಲ್ಲ ನೋಡಿಬಿಟ್ರೆ ಏನೂ ಬೇಡಪ್ಪ ಅನ್ಸುತ್ತೆ ನನಗೆ.
ಹಾಂ ಅಮ್ಮನರೇ, ಹೋದವರ ನೀವು ಹೋಗಿದ್ರಿಯಾ ಚಾಮುಂಡಿ ಬೆಟ್ಟಕ್ಕೆ? ನಾನು ನನ್ನ ಗಂಡು ಹೋಗಿದ್ದೋ.
ಅಯ್ಯೋ, ನಾವು ಬಂದಿದ್ವಲ್ಲ, ಒಬ್ರಿಗೊಬ್ರು ನೋಡನೇ ಇಲ್ವಲ್ಲ. ಏನು ನೋಡೋದು, ಆ ಪಾಟಿ ರಶ್ ಇತ್ತು ಅಲ್ಲಿ. ನೀವೆಲ್ಲಿದ್ರೋ ನಾವೆಲ್ಲಿದ್ವೋ. ನಾನು ಹೊರಡೋಕೆ ಮುಂಚೆ ನಿನಗೆ ಫೋನ್ ಮಾಡಲಿಲ್ಲ, ಹಾಗೆ ಹೊರಟ್ಬಿಟ್ವಿ, ಹಾಗಾಯ್ತು.
ಅಯ್ಯೋ ಅಮ್ಮನರೇ, ನಾನು ನನ್ನ ಗಂಡುವೇ ಮೆಟ್ಲು ಹತ್ಕೊಂಡೋಗಿದ್ದೋ. ಈ ಸರ್ಕಾರದವರೆಲ್ಲ ಹೇಳಿದ್ರಲ್ಲ, ಟಿವಿಲೆಲ್ಲ ಅನೌನ್ಸ್ ಮಾಡಿದ್ರಲ್ಲ, ಮೆಟ್ಲು ಹತ್ಕೊಂಬರೋರಿಗೆಲ್ಲ ಹಾಲು, ಮಜ್ಜಿಗೆ, ನೀರು ಅಂತೆಲ್ಲ ಕೊಡ್ತೀವಿ, ಅದೇನೋ ಡ್ರೈ ಫ್ರೂಟ್ಸ್ ಕೊಡ್ತೀವಿ, ಅದು ಇದು ಅಂತೆಲ್ಲ. ಸರಿ ಬಿಡು ಹೋಗೋದ, ಹೆಂಗೂ ಮಳೆ ಇಲ್ವಲ್ಲ ಅಂದ್ಬಿಟ್ಟು ಮೆಟ್ಲು ಹತ್ಕೊಂಡು ಹೋದೋ. ಹೋದರೆ ನಮಗೆ ದರ್ಶನನೂ ಸಿಕ್ಕಲಿಲ್ಲ, ಈ ಕಡೆ ಮಜ್ಜಿಗೆನೂ ಇಲ್ಲ, ನೀರು ಇಲ್ಲ, ಏನೂ ಇಲ್ಲ. ಅಯ್ಯೋ, ಯಾಕೆ ಹೇಳ್ದರಿ ನಮ್ಮ ಕಷ್ಟವಾ.
ಹೌದೇ? ಅಯ್ಯೋ, ನಮಗೆ ನಮ್ಮ ಮನೆಯವರು ಪರಿಚಯದವರೊಬ್ರು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇದ್ದಾರೆ ಅಂದ್ಬಿಟ್ಟು ಅವರು ಬನ್ನಿ ಅಂತ ಫೋನ್ ಮಾಡಿದ್ರು. ಸರಿ ಅಂತ ಹೋದರೆ ಆಮೇಲೆ ಬೆಟ್ಟ ಹತ್ತಿದ ಮೇಲೆ ಫೋನ್ ಮಾಡ್ತೀವಿ, ಆ ಸಮಯ ಪತ್ತೆನೇ ಇಲ್ಲ. ಏನು ಮಾಡೋದು ಹೇಳು? ನನಗೂ ಒಳ್ಳೆ ಸಿಟ್ಟು ಎಲ್ಲ ಬಂದ್ಬಿಡ್ತಪ್ಪ. ಪಾಪ ನಮ್ಮ ಮನೆಯವ್ರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಬೇರೆ ಜಲಬಾಧೆ.
ಜಲಬಾಧೆ ಅಂದರೆ ಏನಂದರೆ, ಜಲಬಾಧೆ ಅಂದರೆ ರಿಸಸ್ಗೆ ಹೋಗೋದು ಅಂತ ನಾವು ಹಾಗೆ ಹೇಳೋದು. ಅವ್ರಿಗೆ ಬೇರೆ ಜಲಬಾಧೆ ಆಗೋಯ್ತೆ, ಈ ಕಡೆ ಹಿಂದಕ್ಕೆ ಬರೋ ಹಾಗಿಲ್ಲ, ಮುಂದಕ್ಕೆ ಹೋಗೋ ಹಾಗಿಲ್ಲ. ಏನು ಮಾಡ್ತೀರಿ? ಅತ್ಲಾಗ ಹಾಳು ಬಿದ್ದು ಹೋಗಲಿ ಅಂತೇಳಿ 1,000 ರೂಪಾಯಿ ಕೊಟ್ಟು ದರ್ಶನಕ್ಕಾರ ಹೊಟ್ಟೋಗ್ಬಿಡ್ಬೋದಾಗಿತ್ತು ದುಡ್ಡು ಕೊಟ್ಟು ಅಂತ ಅನ್ನಿಸ್ಬಿಡ್ತು. ಇಲ್ಲೆಲ್ಲ ದುಡ್ಡಿಲ್ಲದೆ ಏನು ನಡೆಯೋದೇ ಇಲ್ಲ ಅಂಥೇಳಿ ಭಾರಿ ಬೇಜಾರಾಗೋಯ್ತು ಅವ್ಯವಸ್ಥೆ ಬಗ್ಗೆ. ಓ ಅಲ್ಲಿ ಬಿಡಿ ಅಮ್ಮನವರೇ, ಕಾಪಿ ಮಾಡ್ಕೊಂಬೇಡಿ, ನಾಳೆಗೆ ಹೋಗಮ್ಮ. ಏನಮ್ಮ, ನಮ್ಮ ಮನೆಯವ್ರನ್ನ ಕೇಳ್ಬೇಕು ನಾನು. ಹೋದ ವಾರ ಆಗಿದ್ದ ವ್ಯವಸ್ಥೆಗೆ ಅವರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಒಬ್ಬ ಅರ್ಚಕರು ಅವ್ರು ಹೋಗಿ ಅಲ್ಲಿ ನಿಂತ್ಕೊಂಡು ಹಾಗೆ ಸುಸ್ತು ಪಟ್ಕೊಂಡು ಬಂದಿದ್ದು, ಅವ್ರು ಇನ್ನೂ ಏನು ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟು ಇನ್ನೆಲ್ಲಿ ಕಾಲೇ ಇಡೋದಿಲ್ಲ ನಾನು ಹಾಗೆ ಅಂತ ಹೇಳ್ತಾ ಕೂತಿದ್ದಾರೆ. ಅಯ್ಯ ಅಮ್ಮರೇ, ನಿಮಗೆ ಬೇಜಾರು ಮಾಡ್ಕೋಬೇಡಿ ಅಂತ ನಾನು ಹೇಳ್ದಿ. ಈಗ ನನಗೂ ಕೋಪ ಬರ್ತೈತೆ. ನಾವು ಅಷ್ಟೇ, ಏನು ಬೆಳಗಿನ ಜಾವ 3 ಗಂಟೆಗೆ ಅವು ನಿಂತಿದ್ದವರು, ಹಾಂ, 10 ಗಂಟೆ ಆದರೂ ದರ್ಶನ ಇಲ್ಲ. ನಮ್ಮ ಮಟ್ಟವ್ರಿಗೆ ಶಾನೆ ಸಿಟ್ಟು ಬಂದ್ಬಿಟ್ಟು ಸರ್ಕಾರನ ಬೈಯಕ್ಕೆ ಶುರು ಮಾಡಿಬಿಟ್ರು. ಇನ್ನು ಯಾಕಾರ ಓಟ್ ಹಾಕತ್ವ ನಾವು, ಏನು ಈ ಪಾಟಿ ಹಿಂಗೆ ಮಾಡವ್ರೆ? ಹಾಂ, ಅತ್ತಾಗ ಹೋಗಂಗಿಲ್ಲ, ಇತ್ತಾಗ ಬರಂಗಿಲ್ಲ, ಒಂದಕ್ಕೆ ಎರಡಕ್ಕೂ ಏನೂ ಇಲ್ಲ, ಕುಡಿಯೋಕೆ ನೀರಿಲ್ಲ. ಅಯ್ಯೋ ಏನು ಮಾಡಿರಿ? ನಮ್ಮ ಗೋಪಿನೂ ಕರ್ಕೊಂಡು ಹೊರ್ಟೋಗಿದ್ದು. ಅವನು ಬೇರೆ, ಅವನು ಅಷ್ಟೇ ಎಲ್ಡಕ್ಕೆ ಹೋಗ್ಬೇಕು ಅಂತಾನೆ. ಅವ್ವ ಸಾಕಾಗೋಯ್ತು. ಆಮೇಲೆ ಅವನು ಅಲ್ಲಿ ಕಂಬಿಂದ ಕೆಳಗೆ ಇಳಿಸಿ, ನಮ್ಮ ದೇವರು ಕಂಬಿಂದ ಹಾರಿ. ಅಯ್ಯೋ ಯಾಕೆ ಹೇಳ್ದರಿ? ಶಿವ, ಹಂಗಾಗೋಯ್ತು ಚಾಮುಂಡವ್ವನ್ನ. ಅಯ್ಯೋ ಎಲ್ಲ ಸೇರ್ಕೊಂಡು ಚಾಮುಂಡವ್ವನು ಕೂಡ ಹಾಕ್ಬಿಟ್ಟವ್ರೆ, ನಮ್ಮನ್ನು ಕೂಡ ಹಾಕ್ಬಿಟ್ರು ಬಿಡು. ನಮ್ಮ ಮನೆಯವರು ನಾನು ಹಾಗೂ ನಾಳೆ ಹೋಗೋಣ ಅಂದೆ. ನಮ್ಮ ಮನೆಯವ್ರು ಅಂದರು, ಇನ್ನು ಎಷ್ಟು ಜನ ಬರ್ತಾರೋ ಏನೋ ಈ ವಾರನೂ, ಮತ್ತು ಕಾಲು ತೊಳ್ತಾ ಅದು ಇದು ಅಂತ ಆಗ್ಬಿಟ್ರೆ ಕಷ್ಟ, ಸುಮ್ಮನೆ ಇರು, ಎಂಥದ್ದು ಬೇಡ, ನೀ ಮನೆಯಲ್ಲೇ ಕೂತ್ಕೊಂಡು ಪೂಜೆ ಮಾಡ್ಕೋ, ದೇವಿ ಎಲ್ಲಿದ್ರು ಒಲಿತಾಳೆ, ಹಾಗೆ ಹೀಗೆ ಅಂತ ಕೂತಿದ್ದಾರೆ, ಏನು ಮಾಡಲಿ?
ಅಲ್ಲ ಕಣಮ್ಮನರೇ, ಹೋಗೋರು ಒಯ್ತ್ಲವ್ರೆ ಒಳಿಕೆ, ನಾವು ನಿಂತೇ ಇದ್ದೋ. ಏನೋ ಅದು ಯಾರೋ VIPಗಳಂತೆ, ಅವರಂತೆ ಇವರಂತೆ ಅಂತ ಬಿಡ್ತ್ಲೆ ಅವರೇ. ಅಲ್ಲ, ನಾವು ಜನ ಅಲ್ವಾ? ನಮ್ಮ ತಾತನ ಕಾಲದಿಂದಲೂ ನಾವು ಗುಡಿಗೆ ಹೋಗ್ತೀವಿ, ಅಮ್ಮನವ್ರ ಗುಡಿಗೆ. ಅವಾಗೆಲ್ಲ ಏನೂ ಇರಲಿಲ್ಲ, ಎಷ್ಟು ಚೆನ್ನಾಗಿದ್ದಿತ್ತು, ಸೀದಾ ಹೋಗಿ ಸೀದಾ ಬರ್ತಿದ್ದೋ. ಈಗೆಲ್ಲ ವ್ಯವಸ್ಥೆ ಮಾಡಿ ಮಾಡಿಬಿಟ್ಟವ್ರೆ. ಏನೋ ಹೋದ ವಾರ ಆಗಿದ್ದು ರೀತಿನ ನೋಡ್ಬಿಟ್ಟು ಈ ವಾರ ಸರಿ ಮಾಡ್ಕೊಂಡ್ರೆ ಪರವಾಗಿಲ್ಲ. ಇಲ್ದರೆ ಮಾತೆತ್ತಿದ್ರೆ ನಮ್ಗೆ ಗೊತ್ತಿರಲಿಲ್ಲ ಎಷ್ಟು ಜನ ಬರ್ತಾರೆ ಅಂತ ಅಂದ್ಬಿಡ್ತಾರೆ. ಜನ ಸತ್ತವ್ರು ಸಾಯಲಿ, ಉಳ್ದವ್ರು ಉಳಿಲಿ ಅಂತ ಅವ್ರಿಗೇನು ಬರೋ ದುಡ್ಡು ಬರ್ತದಲ್ಲ.
ನೀವೆಲ್ಲ ನಾಳೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋದರಿಯಾ? ನಾನು ಬರ್ತೀನಿ. ಏಯ್, ನಿನ್ಗೊಳ್ಳಿ ಸುಮ್ಮನೆ ಸುಮ್ ಕೂತ್ಕೋ. ಹೋದ್ವರನ್ನೇ ನೀನು ಕರ್ಕೊಂಡೋಗ್ಬಿಟ್ಟು ನಮ್ಗೊಳೆ ನಮಗೆ ಜ್ವರ ಬಂದ್ಬಿಡ್ತು. ಹೋಗಿದ್ದು ಬರೋದು ಕಂಟ ಸುಮ್ಕಿಲ್ಲ ನೋಡ, ಹೋದ್ರೆ ನೋಡ ಸುಮ್ಕಿಲ್ಲ. ಅಲ್ಲ ಕಣಂದ್ರೆ, ಎಷ್ಟೇ ನಾವು ಕೋಪ ಮಾಡ್ಕೊಂಡ್ರು ಏನೇ ಮಾಡ್ಕೊಂಡ್ರು ಪುನಃ ಅಮ್ಮನವ್ರ ದೇವಸ್ಥಾನಕ್ಕೆ ಚಾಮುಂಡವ್ವನ್ ನೋಡೋಕ್ಕೆ ಹೋಗ್ಲೇಬೇಕು ಅಂತ ಮನ್ಸಾಯ್ತದಲ್ಲ, ಏನು ಹೇಳಿ? ಆ ದೇವಿ ಮಹಾತ್ಮೆನೇ ಹಂಗೆ ಅಲ್ವಾ ಅಮ್ಮನರೇ? ಹೌದು ಹೌದು, ನೋಡೋಣ ಇರು, ನಾನು ನಮ್ಮ ಮನೆಯವ್ರಿಗೆ ಕೇಳ್ತೀನಿ ಇನ್ನೊಂದ್ಸಲ. ಅತ್ಲಾಗ ದುಡ್ಡು ಕೊಟ್ಟಾದ್ರೂ ದರ್ಶನ ಮಾಡ್ಕೊಂಡೇ ಬಂದ್ಬಿಡೋಣ ಅನಿಸ್ತಾ ಇದೆ. ಆಷಾಢ ಶುಕ್ರವಾರ ಅಲ್ವೇ?
ಹಂಗಂದ್ರೆ ಹಂಗ ನಾನು ಬರ್ತೀನಿ. ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಎಲ್ಲ ಒಟ್ಟಿಗೆ ಹೋಗೋ, ಏನಂದ್ರಿ?
<laughs> ನಮ್ಮ ಹೆಂಗಸರು ಹಣೆ ಬರ ಇಷ್ಟೇ ಆಗೋಯ್ತು. ಏನೇ ಆಗಲಿ ಅಮ್ಮನ ದರ್ಶನ ಮಾಡ್ಕೊಂಡೇ ಬಂದ್ಬಿಡೋಣ ಬಿಡು. ಹೊರಡ್ರಿ ಹಾಗಾದ್ರೆ, ನಾಳೆ ಬೆಳಿಗ್ಗೆ ಎಲ್ಲ ಒಟ್ಟಿಗೆ ಬೇಗ ಹೊರಟು ಬಿಡೋಣ, ಆಯ್ತೇ?